ನನಗೆ ಯಾವಾಗ ಡಿಸಿಷನ್ ಕೊಡ್ಲಿಕ್ಕೆ ಉಂಟು ಆ ಟೈಮಲ್ಲಿ ಡಿಸಿಷನ್ ಕೊಡ್ತೀನಿ.
Rakshita.
Rakshita Rakshita.
ನನ್ನನೇ ರೈಟ್, ನನ್ನನೇ ಸ್ಟ್ಯಾಂಡ್ ರೈಟ್.
ಈ ವಾರ ಬಿಗ್ ಬಾಸ್ ಮನೆಯಲ್ಲಿ Rakshitha Shetty ಹೆಚ್ಚು ಚರ್ಚೆಗೆ ಗ್ರಾಸರಾಗಿದ್ದಾರೆ. ನಾಮಿನೇಷನ್ ಸಮಯದಲ್ಲಿ ಅನೇಕರು ಹೇಳುವಂತೆ ಅತಿಯಾಗಿ ಪ್ರತಿಕ್ರಿಯಿಸಿದ್ದು ವೀಕ್ಷಕರು ಈ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ವಿಶೇಷವಾಗಿ ಕಾವ್ಯ ಶೈವ ಅವರನ್ನು ನಾಮಿನೇಟ್ ಮಾಡುವ ಸಂದರ್ಭದಲ್ಲಿ ರಕ್ಷಿತಾ ಸೃಷ್ಟಿಸಿದ ಡ್ರಾಮಾ ಮನೆಯಲ್ಲಿ ವಿವಾದಕ್ಕೂ ಕಾರಣವಾಯಿತು. ಸ್ಟ್ರಾಟಜಿ ಬಗ್ಗೆ ಸ್ಪಷ್ಟತೆ ಇಲ್ಲದೆ ಕಾವ್ಯ ಅವರನ್ನ ಡೇಂಜರ್ ಝೋನ್ಗೆ ತಳ್ಳಿದ್ರು ಎಂಬ ಆರೋಪ ಮನೆ ಸದಸ್ಯರೊಳಗೂ ಕೇಳಿಬಂದಿತ್ತು. ಬಿಗ್ ಬಾಸ್ ನೀಡಿದ ಟಾಸ್ಕ್ ಪ್ರಕಾರ ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ವ್ಯಕ್ತಿಗಳ ಹೆಸರನ್ನ ಸೂಚಿಸಬೇಕಿತ್ತು. ಬಹುತೇಕರು ರಕ್ಷಿತಾ ಹೆಸರನ್ನೇ ಸೂಚಿಸಿದರು. ಸ್ಪಂದನ ನನ್ನನ್ನ ನಾಮಿನೇಟ್ ಮಾಡುವಾಗ ಕೊಟ್ಟ ಕಾರಣ ಅರ್ಥವೇ ಇರಲಿಲ್ಲ ಎಂದಿದ್ದಾರೆ. ಅಭಿಷೇಕ್ ಕೂಡ ರಕ್ಷಿತಾ ಅವರು ಪ್ಯಾನಿಕ್ ಆಗಿ ಯಾವುದು ತಲೆಗೆ ಬರುತ್ತೋ ಅದನ್ನ ಕಾರಣಗಳನ್ನ ಕೊಟ್ಟು ಬಿಡ್ತಾರೆ ಎಂದಿದ್ದಾರೆ. ಇನ್ನು ರಕ್ಷಿತಾ ಈ ಬಗ್ಗೆ ಪ್ರತಿಕ್ರಿಯಿಸಿ, ನನಗೆ ಯಾವಾಗ ಏನು ನಿರ್ಧಾರ ತೆಗೆದುಕೊಂಡು ಹೇಳಬೇಕೋ ಅದನ್ನ ಆ ಕ್ಷಣಕ್ಕೆ ಯೋಚನೆ ಮಾಡಿಯೇ ಹೇಳ್ತೀನಿ ಎಂದಿದ್ದಾರೆ. ಕಾವ್ಯ ಮಾತನಾಡಿ, ಚಿಕ್ಕ ಹುಡುಗಿ ನಿರ್ಧಾರ ತೆಗೆದುಕೊಳ್ಳಲು ಆಗ್ತಾ ಇಲ್ವಾ ಅಂತ ಹೇಳೋದಾ ಅಥವಾ ಸ್ಮಾರ್ಟಾ ಅಂತ ಹೇಳೋದಾ ಎಂದು ಕೂಡ ಪ್ರಶ್ನಿಸಿದ್ದಾರೆ. ಇನ್ನು ಹಿಂದಿನ ಎಪಿಸೋಡ್ನಲ್ಲಿ ರಕ್ಷಿತಾ ಅವರ ನಾಮಿನೇಷನ್ ವಿಚಾರವಾಗಿ ಚೈತ್ರ, ರಾಶಿಕಾ ಮತ್ತು ಸೂರಜ್ ಚರ್ಚಿಸಿದ್ರು. ಅಲ್ಲಿ ರಕ್ಷಿತಾ ಕೂಡ ನಿಂತಿದ್ರು. ನಾನು ಯಾವ ನಿರ್ಧಾರ ಮಾಡಿದ್ರೂ ಆ ಕ್ಷಣಕ್ಕೆ ಮನಸ್ಸಿಗೆ ಬಂದಿದ್ದನ್ನೇ ಹೇಳ್ತೇನೆ, ಅದಾದ ನಂತರ ಕ್ಯಾರಿ ಮಾಡುವುದಿಲ್ಲ. ಇಲ್ಲಿ ಅವರನ್ನು ನಾಮಿನೇಟ್ ಮಾಡಿದ್ರು ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಅವರಿಗೆ ಅಗತ್ಯವಾದ ಸಹಾಯವನ್ನ ಖಂಡಿತ ನೀಡ್ತೇನೆ, ನಾಮಿನೇಟ್ ಮಾಡಿದೆ ಅಂತ ಟಾರ್ಗೆಟ್ ಮಾಡ್ತೀನಿ ಅಂತಲ್ಲ ಎಂದು ತಿಳಿಸಿದ್ರು. ಇನ್ನು ಇತ್ತೀಚೆಗೆ ರಕ್ಷಿತಾ ಅವರ ವರ್ತನೆ ಮನೆ ಸದಸ್ಯರ ಗಮನ ಸೆಳೆದಿದೆ. ಕಳೆದ ಟಾಸ್ಕ್ನಲ್ಲಿ ಅವರು ನಿಯಮ ಉಲ್ಲಂಘನೆ ಮಾಡಿದ್ದು ಮಾತ್ರವಲ್ಲ, Dhruvanth ಮಾತಿಗೆ ತಿರುಗಿ ಬಿದ್ದಿದ್ದು ಎಲ್ಲರ ಗಮನ ಸೆಳೆದಿತ್ತು. ಯಾರೇ ಸಲಹೆ ನೀಡಿದ್ರೂ ಕೇಳದೆ ವ್ಯಂಗ್ಯ ಮಾಡುವುದು, ಬಳಿಕ ಸ್ವಿಮ್ಮಿಂಗ್ ಪೂಲ್ನಲ್ಲಿರುವ ನೀರನ್ನ ಕೋಲಿನಿಂದ ಬಡಿದು ತೊಂದರೆ ಕೊಡುವುದು, ನಿಲ್ಲಿಸು ಎಂಬ ಸೂಚನೆ ಬಂದರೂ ಅದನ್ನು ಕೇಳಿಸಿಕೊಳ್ಳದೆ ನಿರ್ಲಕ್ಷಿಸಿದ ಘಟನೆ ಕೂಡ ಸದಸ್ಯರಿಗೆ ಅಸಮಾಧಾನ ತಂದಿದೆ. ಇನ್ನು ಈ ವಾರ ರಕ್ಷಿತಾ ವರ್ತನೆ ಸಾಕಷ್ಟು ಜನಕ್ಕೆ ಇಷ್ಟವಾಗಿಲ್ಲ ಎಂದು ವೀಕ್ಷಕರು ಕಮೆಂಟ್ ಮಾಡುತ್ತಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.